Bigg Boss ಅಂತ ಬಂದಾಗ ನಾವೆಲ್ಲರೂ ತುಂಬಾ ಇಷ್ಟಪಡೋದು ಗಿಲ್ಲಿ. ಗಿಲ್ಲಿಯ ಮಾತು, ಗಿಲ್ಲಿಯ ಪಂಚಿಂಗ್ ಡೈಲಾಗ್ಸ್, ಟಕ್ಕರ್ ಕೊಡೋ ಸ್ಟೈಲ್, ಒಟ್ನಲ್ಲಿ ಗಿಲ್ಲಿ ಅದೇನೇ ಮಾಡಿದ್ರು ಜನಕ್ಕೆ ಇಷ್ಟ ಆಗ್ತಾ ಇದ್ದಾರೆ. ಆದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಮ್ಯೂಟಂಟ್ ರಘು ಅವರು ಬಂದ ಮೇಲಂತೂ ರಘು ಮತ್ತೆ ಗಿಲ್ಲಿಯ ಬಾಂಡಿಂಗ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇಷ್ಟ ಆಗ್ತಾ ಇದೆ. ಗಿಲ್ಲಿ ರಘು ಒಟ್ಟಿಗೆ ಇದ್ದಾರೆ ಅಂದ್ರೆ ಅಲ್ಲಿ ಪಕ್ಕ ಏನೋ ಒಂದು ಕಂಟೆಂಟ್, ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ. ಇನ್ನು ಗಿಲ್ಲಿ ರಘು ಇಬ್ರನ್ನ ನೋಡ್ತಾ ಇದ್ರೆ ತುಂಟ ಮಗ ಮತ್ತೆ ಕಿಲಾಡಿ ಅಪ್ಪನ ಬಾಂಧವ್ಯವನ್ನ ನೋಡ್ದಾಗತ್ತೆ. ಟಾಮ್ ಅಂಡ್ ಜೆರ್ರಿ ನೆನಪಾಗುತ್ತೆ. ದಿಗ್ಗಜರು ಸಿನಿಮಾದ ಅಂಬಿ ಅಣ್ಣ ಮತ್ತೆ ವಿಷ್ಣು ಸರ್ನ ನೋಡಿದ ಹಾಗೆ ಆಗುತ್ತೆ ಅಂತ ಗಿಲ್ಲಿ ರಘು ಅಭಿಮಾನಿಗಳು ತಮ್ಮ ಮನ್ಸಲ್ಲೇ ಮನದಾಳದ ಪ್ರೀತಿಯನ್ನ ಗಿಲ್ಲಿ ರಘುಗೆ ಅರ್ಪಿಸ್ತಾ ಇದ್ದಾರೆ. ಇದ್ಯಾವುದು ನಾಟಕ ಅಲ್ಲ, ಅವರಿಬ್ಬರ ನಿಜವಾದ ಬಾಂಧವ್ಯ. ಅದರಿಂದಲೇ ಗಿಲ್ಲಿ ಹಾಗೇನೆ ರಘು ಬಾಂಡಿಂಗ್ ಪ್ರತಿಯೊಬ್ಬರಿಗೂ ಅಷ್ಟು ಇಷ್ಟ ಆಗ್ತಾ ಇರೋದು. ಇನ್ನು ಕೆಲವರಂತೂ ಮೋಟು ಪಟ್ಲು ಕಿ ಜೋಡಿ ಅಂತ ಇವರಿಬ್ಬರನ್ನ ಕರೀತಾ ಇದ್ದಾರೆ. ದಿಗ್ಗಜರು ಪಾರ್ಟ್ 2 ಏನಾದ್ರೂ ಬಂದ್ರೆ ಅದರಲ್ಲಿ ಗಿಲ್ಲಿ ರಘು ಹೇಳಿ ಮಾಡಿಸಿದಂತೆ ಸೂಟ್ ಆಗ್ತಾರೆ. ಇನ್ನು ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಸ್ವಾರ್ಥಿಗಳಾಗ್ಬಿಟ್ಟಿದಾರಪ್ಪ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಪವಿತ್ರವಾದ ಸ್ನೇಹ ಹೊಂದಿರುವಂತ ಗಿಲ್ಲಿ ಹಾಗೇನೆ ಕಾವ್ಯ ಅವರಿಬ್ರು ದೂರ ಆದ್ರೂ ಪರವಾಗಿಲ್ಲ, ಆದ್ರೆ ಗಿಲ್ಲಿ ರಘು ಮಾತ್ರ ದೂರ ಆಗಬಾರ್ದು ಅನ್ನೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ರಘು ಪ್ರಿನ್ಸಿಪಲ್ ಆದಾಗ ಗಿಲ್ಲಿ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಹಾಗೆ ಅದೆಷ್ಟೇ ಕಾಟ ಕೊಟ್ಟರು ರಘು ಮಾತ್ರ ಗಿಲ್ಲಿ ಮೇಲೆ ಸ್ವಲ್ಪನೂ ಕೂಡ ಸ್ಟ್ರಿಕ್ಟ್ ಆಗಿರ್ಲಿಲ್ಲ. ಗಿಲ್ಲಿ ರಘು ಬಾಂಡಿಂಗ್ಗೆ ಅಲ್ಲಿಂದಲೇ ಒಂದೊಳ್ಳೆ ಫ್ಯಾನ್ ಬೇಸ್ ಶುರುವಾಯ್ತು ಅಂದ್ರೆ ತಪ್ಪಾಗೋದಿಲ್ಲ. ಈಗ ರಘು ಅವರು ಮತ್ತೊಮ್ಮೆ ಕ್ಯಾಪ್ಟನ್ ಆಗಿದ್ದಾರೆ. ಇದಾಗ್ಲೇ ರಘು ಸೋಮಾರಿ ಗಿಲ್ಲಿ ಕೈಯಲ್ಲಿ ಕೆಲಸ ಮಾಡಿಸೋಕೆ ಶುರು ಮಾಡ್ಬಿಟ್ಟಿದ್ದಾರೆ. ಈ ವಾರ ಪೂರ್ತಿ ರಘು ಗಿಲ್ಲಿ ಇಬ್ರಿಂದ ಇನ್ನೂ ಅದೆಷ್ಟು ಎಂಟರ್ಟೈನ್ಮೆಂಟ್ ಕಾದಿದ್ಯೋ ಅಂತ ಜನತೆ ಉತ್ಸುಕರಾಗಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.